ಇವತ್ತೊಂದು ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ಮಾತಾಡಲಿಕ್ಕಿದ್ದೇನೆ. ಅದರಿಂದ ಕರೆಕ್ಟಾಗಿ ವರ್ಕ್ ಮಾಡೋಕ್ಕೆ ಆಗ್ತಾ ಇಲ್ಲ. ನಾನಿಲ್ಲಿ ಕೂತ್ಕೊಂಡು ಎಂತ ಮಾಡೋದಂತ ಹೇಳಿದರೆ, ಕಡೆ ಸೆಕೆ, ಅದರ ಜೊತೆ ಧೂಳು. ನೀವಂತೂ ಮಧ್ಯಾಹ್ನದ ಹೊತ್ತಿಗೆ ನಾನೊಂದು ಸರ್ಕಾರ ಹತ್ರ ವಿನಂತಿ ಮಾಡ್ಕೊಳ್ಳೋದೇನಂತ ಹೇಳಿದರೆ, ಬಸ್ಸಲ್ಲಿ ಹೋಗಬೇಕಂತ ಹೇಳಿದರೆ ತುಂಬ ಕಷ್ಟ ಆಗುತ್ತೆ. ಎಲ್ಲ ಬಸ್ಸುಗಳು ಫುಲ್ಲಾಗಿ ರಶ್ ಆಗಿ ಹೋಗುತ್ತೆ. ಸೊ ಎಕ್ಸಾಮಲ್ಲಿ ಇರೋದ್ರಿಂದ ಕೆಲವರಿಗೆ ತುಂಬ ಕಷ್ಟ ಆಗುತ್ತೆ ನಿಂತ್ಕೊಂಡು ಹೋಗೋಕ್ಕೆ. ತುಂಬ ತೀರಾ ಇಕ್ಕಟ್ಟಿನ ಪರಿಸ್ಥಿತಿ ಕೆಲವೊಂದು ದಿನ, ಅದರಲ್ಲೂ.
ನಾನ್ ಬಿಟ್ಬಿಟ್ಟಿದ್ದೀನಪ್ಪ ಬೇರೆಯವ್ರ ಚಿಂತೆ.
Hello guys, welcome back to Mr Mad Talent YouTube channel. ಇವತ್ತು ನಾನು ನಮ್ಮ ಶಾಪಿಗೆ ಕೆಲಸಕ್ಕೆ ಹೋಗ್ತಾ ಇದ್ದೇನೆ. ಅಮ್ಮ ಒಂದು ಫಂಕ್ಷನ್ ಹೋಗಿದ್ದಾರೆ, ಪಪ್ಪ ಸ್ವಲ್ಪ ಕೆಲಸಕ್ಕೆ ಹೋಗ್ಬೇಕಂತ ನನಗೆ ಕಾಲ್ ಮಾಡಿದ್ರು ಈಗ. ಸೊ ಅಲ್ಲಿಗೆ ನಾನು ಹೋಗ್ತಾ ಇದ್ದೇನೆ. ಸೊ ಅದಕ್ಕೋಸ್ಕರ ಒಂದು ಸಣ್ಣದಾಗಿ ವ್ಲಾಗ್ ಮಾಡುವ, ಹೋಗುವಾಗ ವ್ಲಾಗ್ ಮಾಡುವ ಅಂತ ಅನ್ನಿಸ್ತು. ಅದಕ್ಕೆ ನಾನು ಇವತ್ತು ವ್ಲಾಗ್ ಮಾಡ್ತಾ ಇದ್ದೇನೆ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ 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 ಮಾಡಿ. ಹಾಗೆಯೇ ಮುಂದೆ ಬರುವಂತಹ ವೀಡಿಯೋಗಳಿಗೆ ಸಪೋರ್ಟ್ ಮಾಡಿ. ಇವತ್ತೊಂದು ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ಮಾತಾಡಲಿಕ್ಕಿದ್ದೇನೆ. ಸೊ ದಯವಿಟ್ಟು ವಿಡಿಯೋನ ಎಲ್ಲರೂ ಕೊನೆಯ ತನಕ ನೋಡಿ. ಎಸ್ ಗಾಯ್ಸ್, ಶುರು ಮಾಡುವ. ಸುಮ್ಮನೆ ಅಪರೂಪಕ್ಕೆ ಒಂದು ವೀಡಿಯೋ ಹಾಕ್ತಾನೆ ಅಂತ ನೀವು ಅಂದ್ಕೊಂಡಿರ್ಬೋದು. ಹೌದು, ಅಪರೂಪಕ್ಕೆ ವೀಡಿಯೋ ಹಾಕ್ತಿದ್ದೇನೆ. ತುಂಬ ವೀಡಿಯೋ ಕಮ್ಮಿ ಆಗ್ತಾ ಉಂಟು. ಯಾಕಂತ ಹೇಳಿದರೆ ಕೆಲಸ ಕೆಲಸ ಕೆಲಸ, ವರ್ಕ್, ಕಾಲೇಜ್, ಆ ಕಡೆ ಈ ಕಡೆ ಅಂತ ಹೋಗುವಾಗ ತುಂಬಾ ಇದಾಗ್ತಾ ಉಂಟು. ಸೊ ಆ ಕಾರಣದಿಂದ ಕರೆಕ್ಟಾಗಿ ವರ್ಕ್ ಮಾಡೋಕ್ಕೆ ಆಗ್ತಾ ಇಲ್ಲ ಯೂಟ್ಯೂಬಲ್ಲಿ. ಸೊ ಆದರೂ ಕೆಲವೊಂದು ವೀಡಿಯೋ ಹಾಕ್ತಾ ಇದ್ದೇನೆ. ಒಮ್ಮೊಮ್ಮೆ ವ್ಯೂಸ್ ಎಲ್ಲ ಆಗದೆ ಇದ್ದಾಗ ಉಂಟಲ್ಲ, ಸ್ವಲ್ಪ ಬೇಜಾರಾಗ್ತದೆ. ಅದಕ್ಕೆ ನಾನು ಸುಮ್ಮನೆ ಆಗೋದು. ಇವತ್ತು ಬಂದಿರೋ ವಿಷಯ ಏನಪ್ಪ ಅಂದರೆ, ಒಂದು ಇಂಪಾರ್ಟೆಂಟ್ ವಿಷಯ. ಇದನ್ನು ತಪ್ಪದೇ ಎಲ್ಲರೂ ನೋಡಬೇಕು ನೀವು. ಇದು ನಾನು ಎಲ್ಲಿದ್ದೇನೆ ಅಂತ ಹೇಳಿದ್ರೆ, ನನ್ನ ಸಣ್ಣ ಶಾಪ್ ಉಂಟು ಇಲ್ಲಿ ನಾನು ಕೂತೇನೆ, ವೆಜಿಟೇಬಲ್ ಶಾಪು. ಇಲ್ಲಿ ಯಾವಾಗಲೂ ಅಮ್ಮ ಇರ್ತಾರೆ. ಇವತ್ತು ಅವರೊಂದು ಫಂಕ್ಷನ್ ಹೋಗಿದೆ. ಇಷ್ಟೊತ್ತರವರೆಗೂ ಅಪ್ಪ ಇದ್ದರು, ಅವರು ಬೇರೆ ಕೆಲಸ ಇದೆ ಅಂತ ಹೋದರು. ಹಾಗೆ ನಾನು ಇಲ್ಲಿ ಇದು ಕೆಲಸ ಮಾಡಲಿಕ್ಕೆ ಬಂದಿದ್ದೇನೆ. ಹಾಗೆ ಇದು ರೋಡ್ ಸೈಡ್ ನೀವು ನೋಡ್ಬೋದು, ಇಲ್ಲಿ ಎದುರು ರೋಡು, ಎದುರು ರೋಡ್ ಹೇಗೆ ಕಾಣ್ತಾ ಉಂಟು, ನ್ಯಾಷನಲ್ ಹೈವೇ. ನಾನಿಲ್ಲಿ ಕೂತ್ಕೊಂಡು ಎಂತ ಮಾಡೋದಂತ ಹೇಳಿದರೆ, ಅಂಗಡಿಯಿಂದ ಎದುರು ನೋಡುವಾಗ ಕಾಣಲಿಕ್ಕೆ ಸಿಗ್ತದೆ ಹೀಗೆ ನಮಗೆ ಈ ಪಾಯಿಂಟ್ ಆಫ್ ಇಂದ ಕಾಣುತ್ತದೆ. ನೋಡಿ, ಇಲ್ಲಿ ಕೆಲಸ ಎಲ್ಲ ಶುರು ಮಾಡಿದ್ದಾರೆ ನ್ಯಾಷನಲ್ ಹೈವೇದ್ದು. ನಾನು ಕೂತ್ಕೊಂಡು ಆ ಇಟ್ಟಿಗೆ ಜೋಡಿಸಿದಾರಲ್ಲ, ಆ ಇಟ್ಟಿಗೆಗಳನ್ನು ಲೆಕ್ಕ ಹಾಕುದು ಮಾರೆ. ಆಗ 522ರವರೆಗೆ ಲೆಕ್ಕ ಹಾಕಿದೆ, ಅರ್ಧದಲ್ಲಿ ತಪ್ಪಿ ಹೋಯಿತು, ಕಸ್ಟಮರ್ ಬಂದರು ನೋಡಿ. ಈಗ ಮತ್ತೆ ಶುರು ಮಾಡಬೇಕು. ನಿಮಗೆ ಯಾರಿಗೆಲ್ಲ ಕೆಲಸ ಇಲ್ಲ, ಸುಮ್ಮನೆ ಮನೇಲಿ ಹರಟೆ ಕೂತ್ಕೊಂಡಿದ್ದೀರಾ, ಸೀದಾ ಬನ್ನಿ ಪೇಟೆಗೆ, ಇಂಥ ಕಲ್ಲುಗಳನ್ನು ಲೆಕ್ಕ ಹಾಕಿ. ಆವಾಗ ಸ್ವಲ್ಪ ಲೆಕ್ಕದಲ್ಲಿ ಮುಂದೆ ಹೋಗ್ತೀರಾ. ಮಾತ್ರ ಇದನ್ನೊಂದು ಕಟ್ಟುದು ಭಯಂಕರ ಮಾರ್ರೆ. ಇದನ್ನು ಬೇಕಾದರೆ ನೀವು ಒಂದು ಸಲ ನೋಡಿ, ಇದನ್ನು ಕಟ್ಟುವ ವಿಡಿಯೋವನ್ನು ನೋಡಿ. ಅಂದರೆ ಅವರು ಕಟ್ತಾ ಇರ್ತಾರಲ್ಲ, ಖಾಲಿ ಲಾಕ್ ಸಿಸ್ಟಮಲ್ಲಿ ಕಟ್ಟೋದು ಭಯಂಕರ ಒಂದು ಸಿಸ್ಟಮ್. ಆದರೂ ಅದು ಲೆವೆಲ್ ಬರ್ತದೆ. ಎಂತ ಸಿಮೆಂಟ್ ಅದು ಇದು ಎಂತ ಯೂಸ್ ಮಾಡೋದಿಲ್ಲ. ಪ್ರತಿ 3 ಸಾಲಿಗೆ ಒಂದೊಂದು ಮೆಸ್ ಯೂಸ್ ಮಾಡೋದು, 2 ಸಾಲಿಗೆ 3 ಸಾಲಿಗೆ ಮೆಸ್. ಆದಮೇಲೆ ವಾಟರ್ ಲೆವೆಲ್ ಇಡುದು, ಅದರಲ್ಲಿ ಅದನ್ನು ಸೆಟ್ ಮಾಡಿಕೊಂಡು ಹೋಗುದು, ಆ ಥರ ಮಾಡೋದು. ಭಯಂಕರ ಒಂದು ಅಲ್ಟಿಮೇಟ್ ಒಂದು ಇದ್ರಾಗೆ ನಮಗೆ ನೋಡುವುದನ್ನು ನೋಡಿದರೆ ಅದನ್ನು ನೋಡ್ತಾನೆ ಇರಬೇಕು ಅಂತ ಅನಿಸ್ತದೆ, ಆ ಥರ ಕಟ್ತಾರೆ. ಇಲ್ಲಿ ನ್ಯಾಷನಲ್ ಹೈವೇ ನಡೀತಾ ಉಂಟು, ನೆಲ್ಯಾಡಿಯಿಂದ BC road ತನಕ ಆಗ್ತಾ ಉಂಟು. ಕೆಲಸ ಅಂತೂ ಭಯಂಕರ ಬೇಗ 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 ನಡೀತಾ ಉಂಟು. ಕೆಲಸ ನಡೀತಾ ಉಂಟು, ಬಟ್ ಧೂಳು ಅಂದರೆ ಹೆವಿ ಧೂಳು. ಈಗ ಒಂದು ಕಡೆ ಸೆಕೆ, ಅದರ ಜೊತೆ ಧೂಳು. ನೀವಂತೂ ಮಧ್ಯಾಹ್ನದ ಹೊತ್ತಿಗೆ ಮಂಗಳೂರಿಗೆ ಹೋಗುವ ಪ್ಲ್ಯಾನ್ ಇಟ್ಕೊಂಡಿದ್ರೆ ಅದನ್ನು ನೀವು ಕ್ಯಾನ್ಸಲೇ ಮಾಡಿ. ಒಂದು ಕಾರ್ ಇದ್ದರೆ ಫುಲ್ಲು ಗ್ಲಾಸ್ ಎಲ್ಲ ಹಾಕಿ ಹೋಗಿ, ಇಲ್ಲದಿದ್ದರೆ ಉಂಟಲ್ಲ, ನೀವು ಬೈಕಲ್ಲಿ ಒಂದು ಫಂಕ್ಷನಿಗೆ ಮಂಗಳೂರಿಗೆ ಹೋಗ್ತೇವೆ ಅಂತ ಪ್ಲ್ಯಾನ್ ಮಾಡಿದರೆ ನೀವು ಹಾಕಿದ ಬಟ್ಟೆಯನ್ನು ಅಲ್ಲಿ ಹೋಗಿ ತುಳಿದು ಹಾಕಬೇಕು, ಆ ಥರ ಧೂಳಾಗ್ತದೆ, ಭಯಂಕರ ಧೂಳುಂಟು. ಆದರೂ ಇಲ್ಲಿ ಹೋಗುವಾಗೆಲ್ಲ ನೀರೆಲ್ಲ ಹಾಕ್ತಾ ಇರ್ತಾರೆ ಆವಾಗ ಆವಾಗ, ಇಲ್ಲಿ ರೋಡ್ನವರೆಲ್ಲ ನೀರು ಹಾಕಿ ಸರಿ ಮಾಡ್ತಾ ಇರ್ತಾರೆ. ಬಟ್ ಅದು ಎಷ್ಟಾದರೂ ಈ ಬಿಸಿಲಿಗೆ ಅದು ಒಂದು ಟ್ಯಾಂಕರ್ ನೀರೆಲ್ಲ ಸಾಕಾಗೋದಿಲ್ಲ. ಸೊ ತುಂಬ ಫಾಸ್ಟ್ ನಡೀತಾ ಉಂಟು ಕೆಲಸ. ಹಾಗೆಯೇ ಆದಷ್ಟು ಬೇಗ ಆಗಲಿ, ನಮಗೆ ಆದಷ್ಟು ಬೇಗ ಹೋಗುವ ಹಾಗೆ ಆಗಲಿ. ನಾವು ಕಾಲೇಜೆಲ್ಲ ಮುಗೀತದ ಅಂತ ಇದು ಆಗುವಾಗ ಪ್ಲ್ಯಾನ್ ಇಟ್ಕೊಂಡಿದ್ರೆ ಅದನ್ನು ನೀವು ಕ್ಯಾನ್ಸಲೇ ಮಾಡಿ. ಒಂದು ಕಾರ್ ಇದ್ದರೆ ಫುಲ್ಲು ಗ್ಲಾಸ್ ಎಲ್ಲ ಹಾಕಿ ಹೋಗಿ, ಇಲ್ಲದಿದ್ದರೆ ಉಂಟಲ್ಲ, ನೀವು ಬೈಕಲ್ಲಿ ಒಂದು ಫಂಕ್ಷನಿಗೆ ಮಂಗಳೂರಿಗೆ ಹೋಗ್ತೇವೆ ಅಂತ ಪ್ಲ್ಯಾನ್ ಮಾಡಿದರೆ ನೀವು ಹಾಕಿದ ಬಟ್ಟೆಯನ್ನು ಅಲ್ಲಿ ಹೋಗಿ ತುಳಿದು ಹಾಕಬೇಕು, ಆ ಥರ ಧೂಳಾಗ್ತದೆ, ಭಯಂಕರ ಧೂಳುಂಟು. ಆದರೂ ಇಲ್ಲಿ ಹೋಗುವಾಗೆಲ್ಲ ನೀರೆಲ್ಲ ಹಾಕ್ತಾ ಇರ್ತಾರೆ ಆವಾಗ ಆವಾಗ, ಇಲ್ಲಿ ರೋಡ್ನವರೆಲ್ಲ ನೀರು ಹಾಕಿ ಸರಿ ಮಾಡ್ತಾ ಇರ್ತಾರೆ. ಬಟ್ ಅದು ಎಷ್ಟಾದರೂ ಈ ಬಿಸಿಲಿಗೆ ಅದು ಒಂದು ಟ್ಯಾಂಕರ್ ನೀರೆಲ್ಲ ಸಾಕಾಗೋದಿಲ್ಲ. ಸೊ ತುಂಬ ಫಾಸ್ಟ್ ನಡೀತಾ ಉಂಟು ಕೆಲಸ. ಹಾಗೆಯೇ ಆದಷ್ಟು ಬೇಗ ಆಗಲಿ, ನಮಗೆ ಆದಷ್ಟು ಬೇಗ ಹೋಗುವ ಹಾಗೆ ಆಗಲಿ. ನಾವು ಕಾಲೇಜೆಲ್ಲ ಮುಗೀತದ ಅಂತ ಇದು ಆಗುವಾಗ.
ಸೊ ನಾನು ಇವತ್ತೊಂದು ಏನು ವಿಷಯ ಹೇಳ್ತಿದ್ದೇನಪ್ಪ ಹೇಳಿದರೆ, ಇವತ್ತು ನಾವು ಯಾವಾಗಲೂ ಇಲ್ಲಿ ನಮ್ಮೂರ ಕಡೆಯಿಂದ ಅಂದರೆ ಉಪ್ಪಿನಂಗಡಿಯಿಂದ ಮಂಗಳೂರು ಕಡೆ ಹೋಗುವಾಗ ತುಂಬ ಈಗ ಧೂಳೆಲ್ಲ ಬಂದು ಅಂದರೆ ರೋಡೆಲ್ಲ ಸರಿ ಆಗ್ತಿದೆ, ಸ್ವಲ್ಪ ಪ್ರಾಬ್ಲಮ್ ಇದೆ. ಸೊ ನಾನೊಂದು ಸರ್ಕಾರ ಹತ್ರ ವಿನಂತಿ ಮಾಡ್ಕೊಳ್ಳೋದೇನಂತ ಹೇಳಿದರೆ, ನಮಗೆ ಉಪ್ಪಿನಂಗಡಿಯಿಂದ ಮಂಗಳೂರಿಗೆ ಬೆಳಗಿನ ಹೊತ್ತು ಬಸ್ಸಿನೊಂದು ವ್ಯವಸ್ಥೆ ಕಡಿಮೆ ಇದೆ. ಅಂದರೆ 8 ಗಂಟೆಯಿಂದ 9 ಗಂಟೆ ಹೊತ್ತಿಗೆ ಸ್ವಲ್ಪ ಜಾಸ್ತಿ ಬಸ್ಗಳಿವೆ, ಅಂದರೆ ಒಂದು 3-4 ಬಸ್ ಇದೆ. ಸೊ 7 ಗಂಟೆಯಿಂದ 8 ಗಂಟೆ ಹೊತ್ತಿಗೆ ನೀವು ಮಂಗಳೂರಿಗೆ ಹೋಗಬೇಕಾದ್ರೆ, ಅದೇ ಸರ್ಕಾರಿ ಬಸ್ಸಲ್ಲಿ ಹೋಗಬೇಕಂತ ಹೇಳಿದರೆ ತುಂಬ ಕಷ್ಟ ಆಗುತ್ತೆ. 7 ಗಂಟೆ 6:50ರಿಂದ 6:50ರ ಒಂದು ಬಸ್ ಇದೆ, 7:15ರ ಒಂದು ಬಸ್ ಇದೆ, ಆಮೇಲೆ 7:30ಗೆ ಒಂದು ಬಸ್ ಇದೆ. ಎಲ್ಲ ಬಸ್ಸುಗಳು ಫುಲ್ಲಾಗಿ ರಶ್ಶಾಗಿ ಹೋಗುತ್ತೆ. ಸೊ ನಿಂತ್ಕೊಳ್ಳಿಕ್ಕೂ ಜಾಗ ಇರಲ್ಲ, ಆದರೂ ಹೋಗ್ತೀವಿ. ಯಾಕಂತೇಳಿ ಅನಿವಾರ್ಯ ಕಾರಣ. ಯಾಕಂತ ಹೇಳಿದರೆ ಕೆಲವು ಸ್ಟೂಡೆಂಟ್ಸ್ಗಳಿಗೆ 8 ಗಂಟೆಗೆ 9 ಗಂಟೆಗೆ ಕಾಲೇಜ್ ಶುರು ಆಗೋದಿರುತ್ತೆ, ಕೆಲವರಿಗೆ 9 ಗಂಟೆಗೆ ಕೆಲಸಕ್ಕೆ ಹೋಗೋದಿರುತ್ತೆ. ಸೊ ಈ ಎಲ್ಲ ಕಾರಣದಿಂದಾಗಿ ಅದೇ ಬಸ್ ಹಿಡಿಬೇಕನ್ನೋ ಕಾರಣದಿಂದಾಗಿ ನಾವು ನಿಂತ್ಕೊಂಡೆಲ್ಲ ಹೋಗ್ತೀವಿ. ಸೊ ಎಕ್ಸಾಮಲ್ಲಿ ಇರೋದ್ರಿಂದ ಕೆಲವರಿಗೆ ತುಂಬ ಕಷ್ಟ ಆಗುತ್ತೆ ನಿಂತ್ಕೊಂಡು ಹೋಗೋಕ್ಕೆ, ತುಂಬ ತೀರಾ ಇಕ್ಕಟ್ಟಿನ ಪರಿಸ್ಥಿತಿ ಕೆಲವೊಂದು ದಿನ. ಅದರಲ್ಲೂ ಸೋಮವಾರ, ಮಂಗಳವಾರ ಆ ಥರ ರಜೆ ದಿನದ ಮರುದಿನ ಅಂತೂ ಬಸ್ಸಲ್ಲಿ ಹೋಗೋದೇ ತುಂಬ ಕಷ್ಟದ ಕೆಲಸ, ಆ ಥರದ ಪರಿಸ್ಥಿತಿ ಇರುತ್ತೆ. ಸೊ ನಾನೊಂದು ಕೇಳ್ಕೊಳ್ಳೋದೇನಂತ ಹೇಳಿದರೆ, ಆ ಟೈಮಲ್ಲಿ ಒಂದು 7 ಗಂಟೆಯಿಂದ 8 ಗಂಟೆ ಟೈಮಲ್ಲಿ ಆ ಟೈಮಿಗೆ ಬರೋದು ಎಲ್ಲಿಂದ, ಯಾವುದು ಸುಬ್ರಹ್ಮಣ್ಯದಿಂದ ಬಸ್ ಬರುತ್ತೆ, ಆಮೇಲೆ ಇನ್ನೊಂದೆರಡು ಕಡೆಯಿಂದ ಬಸ್ ಬಂದಾಗ ಆ ಬಸ್ಸುಗಳು ಅಲ್ಲಿಂದಲೇ ಫುಲ್ ರಶ್ ಆಗಿ ಬಂದಿರುತ್ತೆ. ಸೊ ಏನು ಹೇಳೋದಂತ ಹೇಳಿದರೆ, ನಾನು ಉಪ್ಪಿನಂಗಡಿಯಿಂದಲೇ ಕೆಲವೊಂದು ಬಸ್ಸುಗಳನ್ನು ಹಾಕಿ, ಒಂದೆರಡು ಬಸ್ಸುಗಳನ್ನು ಉಪ್ಪಿನಂಗಡಿಯಿಂದಲೇ, ಉಪ್ಪಿನಂಗಡಿ ಟು ಮಂಗಳೂರು ಅಂತ ಹಾಕಿದರೆ, ಸೊ ಉಪ್ಪಿನಂಗಡಿಯಿಂದ ಹೋಗುವಂಥ ಕೆಲವು ವಿದ್ಯಾರ್ಥಿಗಳಾಗಿರ್ಬೋದು, ಕೆಲವು ಕಾರ್ಮಿಕರಿಗಾಗಿರ್ಬೋದು, ತುಂಬ ರೀತಿಯ ಹೆಲ್ಪ್ ಆಗ್ಬೋದು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಯಾಕಂತ ಹೇಳಿದರೆ ತುಂಬ ಕಷ್ಟ ಇದೆ. ಈಗಂತೂ ನಿಂತ್ಕೊಂಡು ಹೋಗೋದು ತೀರಾ ಕಷ್ಟದ ಕೆಲಸ. ಯಾಕಂತೇಳಿ ರೋಡ್ ಬೇರೆ ಸರಿ ಇಲ್ಲ, ಬಸ್ಗಳು ಗುಂಡಿಗೆ ಬಿದ್ದಾಗ ಅಂತೂ ರಶ್ ಆಗಿದ್ದಾಗ ಎಲ್ಲರೂ ಮೈ ಮೇಲೆ ಬೀಳುವಂಥ ಪರಿಸ್ಥಿತಿ ಬರುತ್ತೆ. ಅನಿವಾರ್ಯ ಇದು, ಆ ಥರ ಆಗುತ್ತೆ. ಆಮೇಲೆ ಅಷ್ಟು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂತ ಹೇಳಿದರೆ, ಈ ಒಂದು ಮನವಿಯನ್ನು ಯಾರಾದರೂ ವೀಡಿಯೋ ನೋಡ್ತಾ ಇದ್ದರೆ, ನನ್ನ ಸಣ್ಣ ಮಟ್ಟಿನ ವೀಡಿಯೋನ ನೋಡ್ತಾ ಇದ್ದರೆ, ಇದನ್ನೊಂದು ಎಚ್ಚೆತ್ಕೊಳ್ಳಿ. ಬೇಕಾದರೆ ನೀವೇ ಒಂದು ಅಬ್ಸರ್ವ್ ಮಾಡಿ, 7 ಗಂಟೆಯಿಂದ 8 ಗಂಟೆ ಹೊತ್ತಿಗೆ ಬಸ್ಸಲ್ಲಿ ಎಷ್ಟು ಜನ ರಶ್ ಇರ್ತಾರೆ. 6:50ಕ್ಕೆ ಒಂದು ಬಸ್ ಬರುತ್ತೆ, 7:15ಕ್ಕೆ ಒಂದು ಬಸ್ ಬರುತ್ತೆ. ಎಲ್ಲ ಬಸ್ಸುಗಳಲ್ಲಿ ಎಷ್ಟು ಜನ ತುಂಬಿ ತುಳುಕಾಡ್ತಿರ್ತಾರೆ, ಕಷ್ಟಪಟ್ಟು ಎಷ್ಟು ಹೋಗ್ತಾರೆ, ಎಷ್ಟು ವಿದ್ಯಾರ್ಥಿಗಳು ಕಷ್ಟಪಟ್ಟು ಹೋಗ್ತಾರೆ. ಹೋಗಲೇಬೇಕಾದ ಪರಿಸ್ಥಿತಿ ಇರುತ್ತೆ. ಆ ಕಾರಣದಿಂದ ನಾನು ಹೇಳ್ತಾ ಇದ್ದೇನೆ. ಸೊ ನಾನು ಒಬ್ಬ ಹೋಗುವ ಸ್ಟೂಡೆಂಟ್ಸ್, ನಾನು ಮೊನ್ನೆ ಎಕ್ಸಾಮ್ ಇರೋದ್ರಿಂದ ನನಗೆ ಸ್ವಲ್ಪ, ನನಗೆ ಕಾಲೇಜ್ ಶುರು ಆಗೋದು ಮತ್ತು 10 ಗಂಟೆ ಆಗುತ್ತೆ. ನಾನು ಈ 9 ಗಂಟೆ 9:30ಗೆಲ್ಲ ಕಾಲೇಜ್ ಶುರುವಾಗುವ ಸ್ಟೂಡೆಂಟ್ಸ್ಗಳಿಗೆ ತುಂಬ ಕಷ್ಟ ಆಗುತ್ತೆ. ಸೊ ಇದನ್ನು ಯಾರಾದರೂ ನೋಡ್ತಾ ಇದ್ದರೆ, ಸರ್ಕಾರಕ್ಕೆ ಆಗಿರ್ಬೋದು, ಯಾರಾದರೂ ನಮ್ಮ ಹತ್ತಿರದ MLA ಅವರಿಗೆ ಏನಾದರೂ ತಿಳಿಸಲಿಕ್ಕೆ ಆಗೋದಂತ ಇದ್ದರೆ ತಿಳಿಸಿ. ತುಂಬ ರೀತಿಯಲ್ಲಿ ನಮ್ಮಂಥ ವಿದ್ಯಾರ್ಥಿಗೆ ಹೆಲ್ಪ್ ಆಗ್ಬೋದು. ಸರ್ಕಾರಿ ಬಸ್ಸನ್ನೇ ನಂಬಿ ಹೋಗುವಂತಹ ಹಲವಾರು ವಿದ್ಯಾರ್ಥಿಗಳು, ಹಲವಾರು ಕಾರ್ಮಿಕರಿದ್ದಾರೆ, ಅವರಿಗೂ ಹೆಲ್ಪ್ ಆಗ್ಬೋದು. ಬೆಳಿಗ್ಗೆನೇ ನಿಂತುಕೊಂಡು ಹೋದರೆ ತುಂಬ ಸುಸ್ತಾಗುತ್ತೆ. ಅಲ್ಲಿ ಕ್ಲಾಸ್ ಕೇಳುವುದು ಒಂದು ರೀತಿ ಹಿಂಸೆ ಆಗುತ್ತೆ. ಆದರೂ ಅದನ್ನು ನಾವು ಅಟೆಂಡ್ ಮಾಡಬೇಕು, ಅದು ಅನಿವಾರ್ಯ. ಸೊ ದಯವಿಟ್ಟು ಈ ವಿಡಿಯೋನ ಯಾರು ನೋಡಿದ್ದೀರಾ, ಒಂದು ಸ್ವಲ್ಪ ಯಾರಿಗಾದರೂ ಹೇಳಿ, ಒಂದೆರಡು ಬಸ್ ಉಪ್ಪಿನಂಗಡಿಯಿಂದ ಡೈರೆಕ್ಟ್ ಹೋಗೋ ಥರ ಒಂದು ಮಾಡಿ, ನಮಗೆ ಒಂದು ಒಳ್ಳೆಯ ಅವಕಾಶನ ಮಾಡಿಕೊಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಆಯ್ತು, ಎಸ್, ನಮ್ಮ ಶಾಪ್ ಬಂತು, ಹೋಗ್ತೀನಿ ನಾನೀಗ.
ಎಸ್ ಗಾಯ್ಸ್, ಶಾಪಲ್ಲೆಲ್ಲ ನಾನು ಕೆಲಸ ಮಾಡಿ ಈಗ ನಮ್ಮೊಂದು ಗ್ರೌಂಡಿಗೆ ಹೋಗ್ತಾ ಇದ್ದೇನೆ. ಎಲ್ಲ ಮಕ್ಕಳೆಲ್ಲರೂ ಆಟ ಆಡ್ತಾ ಇದ್ದಾರೆ. ಪುಟಾಣಿ ಮಕ್ಕಳು, ಪುಟಾಣಿ ಒಂದಲ್ಲ, ಪುಟಾಣಿಗಳಲ್ಲ, ಸಾವಿರ ದೊಡ್ಡ ಅಲ್ಕಟ್ ನನ್ನ ಮಕ್ಕಳು ನೋಡಿ. ಎಸ್ ಗಾಯ್ಸ್, ಇವ ಬಾಲಿಂಗ್ ಮಾಡ್ತಿದ್ದೆ ನೋಡಿ.
ಎಂತ ಹಾ? ನೋಡಿ, ಇವರು ಮಿಸ್ಟರ್ ಸಂತು ಅಂತ ಹೇಳಿ. ಸಂತೋಷ್, ಮುಖ ತೋರಿಸಿ ನಿಮ್ಮ ಧ್ವಜಲೆ ಅವರ. ನೋಡಿ, ತೋಜುವನ ತೋಜುವನ ತುಕ ತೂಲ ಅದು ಇಂಜುಲ ತೂಲಂಬೆ. ಓ ಪೆಂಗ್ರ. ನೋಡಿ, ಇವ ಕಾಣ್ತಾನ? ಹಾ, ಕಾಣ್ತಾನೆ ಕಾಣ್ತಾನೆ. ಸ್ವಲ್ಪ ಸ್ವಲ್ಪ ಬಿಳಿ ಇದ್ದಾನೆ ಅಷ್ಟೇ. ಹಾ, ಇವನ ಬಾಲಿಂಗ್ನ ವಿಶೇಷತೆ ನೋಡಿ. ಇವ ನಮ್ಮ ಎಲ್ಲರ ಆಲ್ರೌಂಡರ್. ಹಾ, ಪಕ್ಕ ಸೋಕ್ ಬಾಲ್. ವೈಡ್. ಓ ದೇವರೇ, ಯಾರು ಬೊಕ್ಕ ನಾನು ಬುಗಾರ್ನ. ನೋಡಿ, ಇವ ಮಾನಿ, ಮಾನಿಯ ಕಲಾವಿದ. ಎಸ್, ಔಟ್ ಔಟ್ ಆದನಾ? ಇವ ಬುಲ್ಲ ನೋಡಿ, ಬುಲ್ಲ ಬುಲ್ಲ, ನಮ್ಮ ಬುಲ್ಲ. ಬುಕ ಬುಲ್ಲ ಇಂಚಲ್ಲ. ಹಾ, ಇವ ನಮ್ಮ ಪ್ರಖ್ಯಾತ ಬುಲ್ಲ ವಾಲಿಬಾಲ್, ನಮ್ಮ ಕ್ರಿಕೆಟ್ ಗ್ರೌಂಡ್ ಅಲ್ಲಿ ಹೆಸರುವಾಸಿಯಾಗಿ. ನಂಬೆ ಓ ಗೊಬ್ಬು ಜನ.
ಗುಬ್ಬೆ.
ಹಾ, ಮನ ಮಾಂಗಿದ್ರು ಮಣ್ಣ ಅದನ್ನ. ಬಿಜಿ ಬಿಜಿ ಬೇಗ ಬಿಜಿ. ಬಲ ಬಲ ಬೇಗ ಬುಕ ಎಂಚಲ್ಲ.
ಹುಷಾರ್ಲೆ.
ಹಾ.
ಹುಷಾರ್ಲೆ.
ಬನ್ನ ಕಾಲ ಪಾತಿರಿ. ಯೂಟ್ಯೂಬ್ ನೋಡಿ, ಫಾಲೋ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನ ಬನ್ನಿ ಬೇ.
ಜಾಡನ್.
ಬನ್ನಿ ಬನ್ನಿ.
ಹಾಯ್ ಹಾಯ್.
ಬನ್ನಿ ಪಕ್ಕಡೆ.
ಇಂಕಾಬ್ಜಿ.
ಗಂಟೆ ಹೊತ್ತೀವನ್, ಗಂಟೆ ಹೊತ್ತೀನಿ.
ಬರ್ಚಿ.
ಬನ್ ಬೇ ಈ ಬನ್ನಿ. ಎಂಚಿನ ಬೈ ಟ್ರಯಲ್ ವಿಡಿಯೋ ಅಂತ ಇಂಚ ರಿಯಲ್ ಗೊಬ್ಬೋಡು. ಕ್ಯಾಚ್ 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 ಬಿಟ್ಟಿದ್ದಾನೆ. ಸಿಕ್ಸ್. ನೋಡಿ, ಪ್ರಚಂಡ ನಮ್ಮ ಸಂಪತ್ ಸಂತೋಷ್ ಅವರು ಸಿಕ್ಸ್ ಓಡಿಸಿದ್ದಾರೆ. ಇವರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ಈ ಸೋಲು ಗೆಲುವಿನ ಮಧ್ಯೆ ಇಲ್ಲಿ ಗಿದ್ದ ಇದ್ದೆ. ಬಲ್ಲೆ ಬಲ್ಲೆ ಜೋಕುಲು ಬಲೆ ಬಲೆ ಬೇ ಬಲೆ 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 ಬಲೆಯಾ ನಂಬೆ ಬಲೆ ಬಲೆ ಬಲೆ. ನೋಡಿ, ಮಕ್ಕಳೆಲ್ಲ ಬಾರಿ ಬಲೆ ಬೇ ಇದೆ ಇಂಚೆ. ನೋಡಿ, ಇವರು ಮಕ್ಕಳೆಲ್ಲ ಬಾರಿ ಖುಷಿಯಲ್ಲಿ ಆಟ ಆಡ್ಲಿಕ್ಕಿದ್ದಾರೆ. ನೀವು ಕೂಡ ಸಣ್ಣ ಇರುವಾಗ ಆಟ ಆಡಿರ್ಬೋದು. ಅದ ನೀವು ಗೊಬ್ಬ ಇದ್ದಾರೆ ತುಂಬ ಎಲ್ಲಿ ಎಲ್ಲ ಗೊಬ್ಬ ಇದ್ದಾರೆ ನಿಮಗೆ. ಇವ ಸಂತೋಷು, ಇವ ಭವಿಸ್, ಎಸ್ ಸಂಜು, ಅವೆಂತ ಬುಲ್ಲ ಸಚೇತನ್. ಇವರೆಲ್ಲರೂ ನಮ್ಮೊಟ್ಟಿಗೆ ಇದ್ದಾರೆ. ಪಲ್ಲೆ ಪೂರ ಲೈಕ್ ಮಾಡ್ಲೆ, ಶೇರ್ ಮಾಡ್ಲೆ, ಸಬ್ಸ್ಕ್ರೈಬ್ ಪಲ್ಲೆ ಪಲ್ಲೆ. ಹಾ, ಪಲ್ಲೆ ಬೇಗ.
ಲೈಕ್ ಮಾಡ್ಲೆ, ಶೇರ್ ಮಾಡ್ಲೆ, ಸಬ್ಸ್ಕ್ರೈಬ್ ಮಾಡ್ಲೆ.
Yes.